ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಅಂಡ್ ಗ್ಯಾಂಗ್ ಇದೀಗ ಜೈಲು ಸೇರಿದೆ. ಸದ್ಯಕ್ಕಂತೂ ಜಾಮೀನು ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಮುಂದೆ ಏನಾಗುತ್ತೆ ಕಾನೂನು ಪ್ರಕ್ರಿಯೆ ಕಾದು ನೋಡಬೇಕಾಗಿದೆ. ಇದರ ನಡುವೆ ನಟ ದರ್ಶನ್ರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದೆ. ಅವರ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಮಾಡಿದಂಥ ತಪ್ಪು, ನಡೆದುಕೊಂಡಂಥ ರೀತಿ ಎಲ್ಲ ವಿಚಾರಗಳು ಕೂಡ ಇದೀಗ ಚರ್ಚೆಯ ಮುನ್ನೆಲೆಗೆ ಬರ್ತಾ ಇದ್ದಾವೆ. ಇದರ ನಡುವೆ ಹಿಂದಿನಿಂದಲೂ ಕೂಡ ಒಂದು ಸಂಗತಿ ಚರ್ಚೆ ಆಗ್ತಿತ್ತು. ದರ್ಶನ್ ಸಾಕಷ್ಟು ಸಾಮಾಜಿಕ ಕೆಲಸವನ್ನ ಮಾಡ್ತಾ ಇದ್ರು, ಸಾರ್ವಜನಿಕರಿಗೆ ಸಹಾಯ ಮಾಡ್ತಾ ಇದ್ರು, ಕಷ್ಟದಲ್ಲಿ ಇದ್ದಂಥವರಿಗೆ ಕೈ ಹಿಡಿತಿದ್ರು ಎನ್ನುವಂಥ ಚರ್ಚೆ ಈ ಹಿಂದೆಯೂ ಕೂಡ ಆಗಾಗ ಮುನ್ನೆಲೆಗೆ ಬರ್ತಾ ಇತ್ತು. ಆದರೆ ಬಹುತೇಕರಿಗೆ ದರ್ಶನ್ ನಾನು ಮಾಡಿದಂಥ ಸಹಾಯವನ್ನ ಯಾರಿಗೂ ಹೇಳಬೇಡಿ ಅಂತ ಹೇಳಿದ್ರಂತೆ. ಹೀಗಾಗಿ ಒಂದಷ್ಟು ಸಂಗತಿ ಹೊರಬಂದಿರಲಿಲ್ಲ ಎನ್ನುವಂಥ ಸಂಗತಿಯೂ ಕೂಡ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಯಾಕೆ ಈ ವಿಚಾರವನ್ನ ಈಗ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಒಬ್ಬ ಮನುಷ್ಯನ ಬಗ್ಗೆ ನೆಗೆಟಿವ್ ಪಾಸಿಟಿವ್ ಎರಡೂ ವಿಚಾರವನ್ನ ತಿಳ್ಕೊಳ್ಬೇಕಾಗತ್ತೆ. ಹಿಂದಿನ ಸಾಕಷ್ಟು ವಿಡಿಯೋದಲ್ಲಿ ದರ್ಶನ್ ಏನೇನ್ ತಪ್ಪು ಮಾಡಿದ್ರು, ಎಂತಹ ರಾಕ್ಷಸಿ ಕೃತ್ಯವನ್ನ ಎಸಗಿದ್ರು, ಎಂತಹ ಕ್ರೂರ ಮುಖವನ್ನ ತೋರಿಸಿದ್ರು, ಅದೆಲ್ಲವನ್ನು ಕೂಡ ನಾನು ಟೀಕಿಸಿದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರವನ್ನ ಇಟ್ಟಿದ್ದೇನೆ. ಕೇವಲ ಒಂದು ಸಂಗತಿ ಮಾತ್ರ ಅಲ್ಲ, ಮಾಧ್ಯಮ ಅಂದಾಗ ಎರಡೂ ವಿಚಾರವನ್ನು ನಿಮ್ಮ ಮುಂದೆ ಇಡಬೇಕಾಗುತ್ತೆ. ಒಂದು ವಿಚಾರವನ್ನ ಇಲ್ಲಿವರೆಗೆ ಒಂದು ಹತ್ತಿಪ್ಪತ್ತು ವಿಡಿಯೋ ಮಾಡಿ ನಿಮ್ಮ ಮುಂದೆ ಇಟ್ಟಾಗಿದೆ. ಇದೀಗ ದರ್ಶನ್ ಮತ್ತೊಂದು ಮುಖವನ್ನೂ ಕೂಡ ಅನಾವರಣ ಮಾಡೋಣ. ಯಾಕಂದ್ರೆ ಅದನ್ನ ಸೈಡಿಗೆ ಬಚ್ಚಿಡೋದು ಬೇಡ, ಅಥವಾ ಆ ಮುಖ ಇಲ್ಲ ಅಂತ ಹೇಳೋದು ಬೇಡ, ಆ ಮುಖವನ್ನು ಕೂಡ ಇಡೋಣ. ಅದರ ಜೊತೆಗೆ ಒಂದು ಮಾತನ್ನ ಇಲ್ಲಿ ಹೇಳಬೇಕಾಗತ್ತೆ. ನಾವು ಯಾರಿಗಾದ್ರೂ ಸಹಾಯ ಮಾಡಿದ್ವಿ ಅಂದ ಮಾತ್ರಕ್ಕೆ, ಯಾವುದೋ ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಗುರುತಿಸ್ಕೊಂಡ್ವಿ ಎನ್ನುವ ಮಾತ್ರಕ್ಕೆ ಇನ್ನೊಬ್ಬರ ಪ್ರಾಣ ತೆಗೆಯುವಂತ ಹಕ್ಕು ಯಾರಿಗೂ ಕೂಡ ಇಲ್ಲ. ನಾವು ಸಮಾಜ ಸೇವೆ ಮಾಡಿದ್ವಿ ಅಂದ ಮಾತ್ರಕ್ಕೆ ಇನ್ನೊಬ್ಬರಿಗೆ ಹರ್ಟ್ ಮಾಡುವಂತ ಹಕ್ಕು ಯಾರಿಗೂ ಕೂಡ ಇಲ್ಲ. ದರ್ಶನ್ ಬದುಕಿನಲ್ಲಿ ಆಗ್ತಿರುವಂತ ಎಡವಟ್ಟೆ ಅದು. ನಾವು ಒಂದು ವಿಚಾರವನ್ನು ಒಪ್ಕೊಳ್ಳೇಬೇಕು. ಸಾಕಷ್ಟು ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ, ಸಾಕಷ್ಟು ಸಾಮಾಜಿಕವಾಗಿ ಸಹಾಯವನ್ನ ಮಾಡಿದ್ದಾರೆ. ಆದರೆ ಮತ್ತೊಂದು ರೀತಿಯಲ್ಲಿ ಮಾಡಿದಂಥ ತಪ್ಪು ಅಂದ್ರೆ ಈ ರೀತಿಯಾಗಿ ಸಾರ್ವಜನಿಕವಾಗಿ ಹಲ್ಲೆ ಮಾಡೋದು, ಸಾರ್ವಜನಿಕವಾಗಿ ನಿಂದಿಸೋದು, ಇಂತಹ ಒಂದಷ್ಟು ತಪ್ಪುಗಳನ್ನ ಮಾಡ್ತಾ ಬಂದಿದ್ರು. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಇವತ್ತು ಮಂಗಳಮುಖಿಯಾಗಿರುವಂತಹ ನಕ್ಷತ್ರ ಅವರು ನಟ ದರ್ಶನ್ ಅವರ ಭೇಟಿಗೆ ಆಗಮಿಸಿದ್ರು. ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, ಓರ್ವ ಮಂಗಳಮುಖಿ ನಟ ದರ್ಶನ್ ಭೇಟಿಗೆ ಯಾಕೆ ಬಂದ್ರು ಅಂತ. ಸ್ವತಃ ನಕ್ಷತ್ರ ಅವರೇ ನಮ್ಮ ಮುಂದೆ ಒಂದಷ್ಟು ವಿಚಾರವನ್ನ ಹಂಚಿಕೊಂಡಿದ್ದಾರೆ. ದರ್ಶನ್ ಯಾವ ರೀತಿಯಾಗಿ ಸಹಾಯ ಮಾಡಿದ್ರು, ದರ್ಶನ್ ಅವರ ಬೆನ್ನಿಗೆ ಯಾವ ರೀತಿಯಾಗಿ ನಿಂತ್ಕೊಂಡಿದ್ರು, ಅವರ ಆಶ್ರಮ ಆಶ್ರಮಕ್ಕೆ ಯಾವ ರೀತಿಯಾಗಿ ಸಹಾಯವನ್ನ ಮಾಡಿದ್ರು ಅಂತ. ಈ ಸಂದರ್ಭದಲ್ಲಿ ನಕ್ಷತ್ರ ಅವರು ಹೇಳುವಂತ ವಿಚಾರ ಅಂದ್ರೆ, ದರ್ಶನ್ ಇವತ್ತು ಯಾವುದೇ ತಪ್ಪು ಮಾಡಿರಬಹುದು, ಏನೇ ಮಾಡಿರಬಹುದು, ಆದರೆ ನನ್ನ ಪಾಲಿಗೆ ಮಾತ್ರ ದೇವರು. ನಾವೆಲ್ಲರೂ ಕೂಡ ಅನ್ನ ತಿಂತಿರೋದು ದರ್ಶನ್ ಅವರಿಂದಲೇ ಅಂತ. ಹಾಗಾದ್ರೆ ನಕ್ಷತ್ರ ಅವರು ಏನು ಮಾತಾಡಿದ್ರು ಅದನ್ನ ನೀವು ಒಮ್ಮೆ ಕೇಳಿಸ್ಕೊಳ್ಳಿ. ಈ ಮುಖವನ್ನು ಕೂಡ ಜನರ ಮುಂದೆ ಇಡೋಣ. ಅಂದ್ರೆ ದರ್ಶನ್ ಈ ಮುಖವನ್ನು ಕೂಡ ಜನರ ಮುಂದೆ ಇಡೋಣ.
ಈಗ ದರ್ಶನ್ ಅವರನ್ನು ಫಸ್ಟು ನೀವು ಯಾವಾಗ ಮೀಟ್ ಮಾಡಿದ್ದು?
ಅಂದರೆ ಈ ಇನ್ಸಿಡೆಂಟ್ ಆಗಕ್ಕಿಂತ ಮುಂಚೆನಾ ಅಥವಾ ಹಿಂದೆ?
ಅಂದರೆ ಮುಂಚೆ ನಾನು ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದೆ ಯಾವಾಗ ಅಂತ?
ಅವ್ರ ಬರ್ತಡೆಗೆ.
ಅವ್ರ ಬರ್ತಡೇ ಅಂದರೆ ಎಷ್ಟು ವರ್ಷ ಹಿಂದೆ?
ಒಂದು ಎರಡು ಮೂರು ವರ್ಷ ಹಿಂದೆ.
ಓಕೆ ಓಕೆ ಆ ನಂತರ ವಿಚಾರ ಹೇಳಿದ್ರ ಈಗ ಆಶ್ರಮ ಕಟ್ತಿದ್ದೀವಿ ಅಂತ?
ಹೌದು ಹೌದು ಹೌದು.
ಓಕೆ, ಏನಂದರು ದರ್ಶನ್ ಅವರು?
ಒಳ್ಳೆ ಕೆಲಸ ಮಾಡ್ತಿದ್ಯಮ್ಮ, ಮಾಡು ಅಂತ ಹೇಳಿದ್ರು.
ಹಾಂ ಹಾಂ
ಹಾಂ, ಸೊ ಹಾಗಾಗಿ ನಮ್ಮ ಅವ್ರ ಬರ್ತಡೆಗೆ ಆಶ್ರಮಕ್ಕೆ ರೇಷನ್ನ ಕಳ್ಸ್ಕೊಟ್ ಕೊಡೋರು.
ಹಾಂ
ಹ್ಞೂ, ಸೊ ಅವ್ರ ಕೈಲಾಗಿರೋ ಸಹಾಯನ ಅವ್ರು ಮಾಡಿದ್ದಾರೆ ನಮಗೆ.
ಓಕೆ, ಅಂದರೆ ಈಗ ಅವ್ರ ಬರ್ತಡೇ ಇದ್ದ ದಿನ ಬ ರೇಷನ್ ಎಲ್ಲ ಕಳಿಸ್ಕೊಡೋರಾ?
ಹೌದು.
ಓಕೆ, ಈ ಈ ಮತ್ತೆ ಬೇರೆ ಏನಾದರೂ ಹೆಲ್ಪ್ ಮಾಡಿದ್ರಾ ಆಶ್ರಮದ ಬಿಲ್ಡಿಂಗು ಆ ಥರ ಏನಾದ್ರು?
ಇಲ್ಲ, ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ.
ಹಾಂ
ಏನಂದರೆ ಅದು ಸೊ ಅವ್ರು ಮಾಡಿರೋದನ್ನ ನಾನು ಕಂಪ್ಲೀಟ್ ಮಾಡಾದ್ಮೇಲೆ ಹೇಳ್ತೀನಿ.
ಓಕೆ, ಹಾಂ ಹಾಂ
ಹಾಂ, ಅವ್ರಿಗೆ ನಾನೇನೋ ಒಂದು ಮಾತು ಕೊಟ್ಟಿದ್ದೀನಿ, ಸೊ ಬೇಡ, ಅವ್ರು ಹೇಳಿದ್ದಾರೆ ನಾವು ಮಾಡಿರೋದು ಇನ್ನೊಬ್ರಿಗೆ ಗೊತ್ತಾಗಬಾರ್ದು.
ಹ್ಞೂ
ಸೊ ಆ ಥರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆ ದಿನ ಸಮಯ ಬಂದೇ ಬರುತ್ತೆ, ನಾನು ಎಲ್ಲರ ಮುಂದೆ ಹೇಳ್ತೀನಿ ಅಷ್ಟೆ.
ಹ್ಞೂ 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 ಅಂದರೆ ಒಟ್ನಲ್ಲಿ ನಿಮ್ಮ ಆಶ್ರಮಕ್ಕೆ ಸಹಾಯ ಆಗಿದೆ ದರ್ಶನ್ ಅವ್ರ ಕಡೆಯಿಂದ ಈ ಬಿಲ್ಡಿಂಗ್ ಕಟ್ಟೋ ವಿಚಾರದಲ್ಲಿ.
ಹ್ಞೂ, ಹೌದು.
ಹಾಂ, ಓಕೆ ಓಕೆ. ಈ ಈಗ ಏನಂತೀರಿ ಈ ಸಂದರ್ಭ, ದರ್ಶನ್ ಅವರು ಜೈಲು ಸೇರೋ ಸಂದರ್ಭ?
ನೋಡಿ, ಕಾನೂನಲ್ಲಿ ಕಾನೂನಲ್ಲಿ ಆಲ್ರೆಡಿ ಇದ್ರ ಬಗ್ಗೆ ತನಿಖೆಗಳು ನಡೀತೈತೆ.
ಹ್ಞೂ ಹ್ಞೂ
ಕಾನೂನಿಗಿಂತ ಮೀರಿದವ್ರು ಯಾರೂ ಇಲ್ಲ.
ಹ್ಞೂ
ಸೊ ಎಂಥ ಕಾನೂನು ಮುಂದೆ ನಾವೆಲ್ಲ ತಲೆ ಬಾಗ್ತೀವಿ.
ಹ್ಞೂ
We respect justice. So ಹಾಗಿದ್ದಾಗ ಅವ್ರು ನನಗೆ ದೇವರು.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರ ಅನ್ನ ತಿಂದಿದ್ದೀನಿ, ನನ್ನ ಆಶ್ರಮದಲ್ಲಿರೋರು ಅವ್ರ ಅನ್ನ ತಿಂದಿದ್ದೀವಿ.
ಹ್ಞೂ
ಸೊ ಅದಕ್ಕೆ ನಾನು ಯಾವತ್ತಿದ್ರೂ ಚಿರಋಣಿ. ಅದಕ್ಕೆ ಒಂದು ಮಾನವೀಯತೆಯಿಂದ ನನಗೆ ಇಷ್ಟು ಕೈ ಹಿಡಿದು ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಯಾವತ್ತಿದ್ರೂ ಅವ್ರು ನಮಗೆ ದೇವರೇ.
ಹ್ಞೂ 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 ಓಕೆ, ಇದು ಕಾನೂನು ನೋಡ್ಕೊಳ್ಳಿ ಅಂತ ಹೇಳ್ತೀರಿ.
ಹಾಂ, ಕಾನೂನು ನೋಡ್ಕೊಳ್ಳಿ. ಕಷ್ಟದಲ್ಲಿದ್ದಾಗ ನಮಗೆ ಬಂದು ಸಹಾಯ ಮಾಡೋರೆ ನಿಜವಾದ ನಮಗೆ ದೇವರು ಅಂತಾರೆ.
ಹ್ಞೂ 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 ಹ್ಞೂ
ಸೊ ಇವತ್ತು ನಾನೇನೋ ಮಾಡಿದ್ದೀನಿ ಇವತ್ತು ನಕ್ಷತ್ರ ಅಂತ ಮಾಡಿದ್ರೆ ಸಪೋರ್ಟ್ ಮಾಡಿರೋರು ಹಿಂದೆ ಇದ್ದು ಅವ್ರು ಬಂದಿ ಬಂದಿಲ್ಲ ಇಲ್ಲಿವರೆಗೂ. ಸೊ ಹಾಗಿದ್ದಾಗ ನನಗೆ ಸಪೋರ್ಟ್ ಮಾಡಿದ್ದಾರೆ ಅವ್ರು, ನನ್ಗೆ ಯಾವತ್ತಿದ್ರೂ ದೇವ್ರೇನೆ.
ಹ್ಞೂ ಓಕೆ ಓಕೆ
ದೇವ್ರನ್ನ ನಾವು ಯಾರೂ ನೋಡಿಲ್ವಲ್ಲ, ಮನುಷ್ಯ ರೂಪದಲ್ಲೇ ತಾನೇ ದೇವ್ರು ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಇದು ನಂದು ಒಂದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಮತ್ತೊಂದು ಅಂದರೆ ಈಗ ದರ್ಶನ್ ಅವರು ಜೈಲಿಗೆ ಹೋಗೋ ಕಾರಣ ಈಗ ಮುಂದೆ ಏನು ಎತ್ತ ಅಂತ ಯಾರಿಗೂ ಗೊತ್ತಿಲ್ಲ. ಈಗ ನಿಮ್ಮ ಆಶ್ರಮಕ್ಕೆ ಏನಾದರೂ ಕಟ್ಟಡಕ್ಕೆ ಏನಾದ್ರು ಸಮಸ್ಯೆ ಆಗೋದು ಆ ಥರ ಏನಾದರೂ?
ಏನೂ ಇಲ್ಲ ಇವರೇ, ಅದು ಆಗದೇ ಇಲ್ಲ.
ಹ್ಞೂ ಹ್ಞೂ
ಹೇಳ್ತಿದ್ದೀನಲ್ಲ, ನಮ್ಮ ಬಿಲ್ಡಿಂಗ್ ಪಾಡಿಗೆ ಬಿಲ್ಡಿಂಗ್ ನಡೆಯುತ್ತೆ.
ಹ್ಞೂ
ಹೌದು, ಸ್ವಲ್ಪ ಕಷ್ಟ ನಡೀತೈತೆ, ಸ್ವಲ್ಪ ಎಲ್ಲ ತೊಂದರೆಗಳಾಗ್ತೈತೆ.
ಹ್ಞೂ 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 ಹ್ಞೂ
ಹಾಂ
ಹ್ಞೂ ಅಂದರೆ ಈ ಹಿಂದೆ ಹಾಂ ಹಾಂ
ಹಾಂ, ಆಶ್ರಮ ಆಶ್ರಮ ಮಾಡೋದು ಮಾಡ್ತಾ ಇದ್ದೀವಿ.
ಹ್ಞೂ
ಬಟ್ ಆಶ್ರಮಕ್ಕಿಂತ ಅವ್ರು ಇಂಪಾರ್ಟೆಂಟ್. ಯಾಕಂದರೆ ಯಾವ ಮನುಷ್ಯ ನಮ್ಮ ಕಷ್ಟದಲ್ಲಿ ಕೈ ಹಿಡಿದ್ನೋ ಅದೇ ಮನುಷ್ಯ ನಮಗೆ ತುಂಬ ಇಂಪಾರ್ಟೆಂಟ್.
ಹ್ಞೂ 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 ಓಕೆ, ಈ ಹಿಂದೆ ಭೇಟಿಯಾದಾಗ ಹೇಗೆ ಟ್ರೀಟ್ ಮಾಡ್ತಿದ್ರು, ಯಾವ ರೀತಿ ನೋಡ್ಕೊಳ್ತಿದ್ರು ನಿಮ್ಮನ್ನೆಲ್ಲ?
ಅಮ್ಮ ಅಂತಾನೆ ಮಾತಾಡಿಸ್ತಾ ಇದ್ರು.
ಹ್ಞೂ ಹ್ಞೂ
ಓಕೆ, ಆ ಪ್ರೀತಿ ವಿಶ್ವಾಸ ಇರುತ್ತಲ್ಲ, ಅದೇನೇ ಕೊಟ್ಟರು ಸಿಗಲ್ಲ ಅಷ್ಟೆ.
ಹ್ಞೂ ಓಕೆ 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 ಇವತ್ತು ಭೇಟಿಗೆ ಹೋಗಿದ್ರಿ, ಅವಕಾಶ ಸಿಕ್ತಾ ದರ್ಶನ್ ಅವರು ಭೇಟಿ ಆಗೋದಕ್ಕೆ?
ಇಲ್ಲ ಇಲ್ಲ, ಭೇಟಿ ಆಗಕ್ಕೆ ಸಿಗಲಿಲ್ಲ.
ಹ್ಞೂ
ಬೇರೆಯವರು ಅವರು ನಾಗರಾಜು ಅನ್ನೋರ್ನ ಭೇಟಿ ಮಾಡಿದ್ವಿ.
ಓಕೆ, ಅವ್ರೇನಾದ್ರು ಹೇಳಿದ್ರಾ ಹೇಗಿದ್ದಾರೆ ದರ್ಶನ್, ಏನು ಕತೆ?
ಏನ್ ಏನಿಲ್ಲ, ನಾರ್ಮಲ್ ಆಗಿ ಮಾತಾಡಿದ್ವಿ. ಸೊ ಮಾತಾಡೋದು ಒಂದ್ ಎರಡ್ ಮೂರು ವಿಷಯ ಮಾತಾಡೋದಿತ್ತು, ಮಾತಾಡ್ಕೊಂಡು ಬಂದಿದ್ದೀವಿ.
ಹ್ಞೂ
ಸೊ ನಾನು ಕರ್ನಾಟಕದಲ್ಲಿರೋ ಜನಗಳಿಗೆ ಒಂದು ಮಾತು ಹೇಳಕ್, ನನ್ನ ಪರವಾಗಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಓಕೆ. ಹ್ಞೂ
ಸಿ ಸರಿ ಇತ್ತು, ಸರಿ ತಪ್ಪು ನಾವು ಜಡ್ಜ್ ಮಾಡಬಾರ್ದು.
ಹ್ಞೂ
ಏನಂದ್ರೆ ಅದನ್ನ ಜಡ್ಜ್ ಮಾಡಿ ತನಿಖೆ ಮಾಡಕ್ಕೆ ಕಾನೂನು ಐತೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಇವತ್ತು ಹೋಗಿರೋದು ಒಂದು ಮಾನವೀಯತೆಯಿಂದ, ಯಾಕಂದ್ರೆ ಆ ಮಾನವೀಯತೆ ನನಗೆ ಇರಲೇಬೇಕು. ಮನುಷ್ಯತ್ವ ಅಂತಿದ್ರೆ ನಂಗೆ ಆ ಮಾನವೀಯತೆ ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಮಾನವೀಯತೆಯಿಂದ ಇವತ್ತು ನಾನು ಹೋಗಿದ್ದೀನಿ.
ಹ್ಞೂ ಹ್ಞೂ
ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಅದೇ ಜಾಗದಲ್ಲಿ ನಮ್ಮ ಅಣ್ಣನೋ ತಮ್ಮನೋ ಇದ್ದಿದ್ರೆ ನಾನು ಹೋಗಿ ನಿಂತ್ಕೋತಿದ್ದೆ, ಅದೇ ಥರ ಹೋಗಿ ನಿಂತ್ಕೊಂಡಿದ್ದೀನಿ ಅಷ್ಟೆ.
ಹ್ಞೂ ಹ್ಞೂ ಅಂದರೆ ಒಳ್ಳೆ ಮಾತು. ಅಂದರೆ ತಪ್ಪಾಗಿದ್ರೆ ಶಿಕ್ಷೆ ಆಗಲಿ, ಅದಕ್ಕೆ ನಾವು ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ.
ತಪ್ಪು ಅಲ್ಲ ಅಲ್ಲ ತಪ್ಪು ಮಾಡಿದ್ರೆ ಸಿ ಯಾರೇ ಆಗಲಿ ಕಾನೂನು ಮುಂದೆ ತಲೆ ಬಾಗ್ಲೇಬೇಕು.
ಹ್ಞೂ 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 ಹ್ಞೂ
ತಪ್ಪಾಗಿದ್ರೆ ಶಿಕ್ಷೆ ಆಗಲಿ. ಬಟ್ ಏನಂದ್ರೆ ನಮ್ಮ ಅಣ್ಣ ತಮ್ಮ ಅದೇ ಸ್ಥಿತಿಲಿದ್ರೆ ನಾವು ಬಿಟ್ಕೊಡ್ತಿದ್ವಾ? ಬಿಟ್ಕೊಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ದಾಗ ಇವತ್ತು ಒಂದು ನಾನು ಅಣ್ಣ ಅಂತ ಕರಿತೀನಿ ಬಾಯಿ ತುಂಬ ಅವ್ರನ್ನ.
ಹ್ಞೂ
ರಕ್ತ ಸಂಬಂಧಿಗಳೇ ಬೇಕಾಗಿಲ್ಲ ಅಣ್ಣ ತಮ್ಮ ಅಪ್ಪ ಅಮ್ಮ ಆಗಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮನ್ಸಿಂದ ಯಾರನ್ನ ಕರಿತೀವಿ ಅದು ತುಂಬಾ ಇಂಪಾರ್ಟೆಂಟ್.
ಹ್ಞೂ
ಸೊ ಹೋಗಿದ್ದೆ ನಾನು ಇವತ್ತಷ್ಟೆ.
ಹ್ಞೂ ಓಕೆ. ಅಂದರೆ ನೀವು ಏನಾದರೂ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಜನರಿಗೆ ಸಹಾಯ ಮಾಡಿದ್ದಾರೆ ಅಂತ ಒಂದಷ್ಟು ಮಾತುಗಳು ಚರ್ಚೆ ಎಲ್ಲ ಇದೆ, ನಿಮ್ಗೇನೋ ಗೊತ್ತಾ ಅದು?
ಹ್ಮ್
ಅಂದರೆ ಬೇರೆಯವರಿಗೆಲ್ಲ ಹೆಲ್ಪ್ ಮಾಡಿದ್ರು ದರ್ಶನ್ ಅವರು ಅನ್ನೋದು ವಿಚಾರ?
ನೋಡಿ, ಮಾಡಿದ್ದಾರೆ ಇವ್ರೆ. ಯಾ ಹೇಳ್ತಿಲ್ವಾ, ಈ ಕೈಗೆ ಮಾಡಿರೋದು ಆ ಕೈಗೆ ಗೊತ್ತಾಗ್ಬಾರ್ದು ಅಂತ.
ಹ್ಞೂ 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 ಅಂದರೆ ಈಗ ನಿಮ್ಮ ಹತ್ರನೂ ಮಾತು ತೊಗೊಂಡಿದ್ರು, ಯಾರಿಗೂ ಹೇಳಬಾರ್ದು ಅನ್ನೋ ರೀತಿಲಿ.
ಹಾಗಾಗಿ ಮಾಡಿದ್ದಾರೆ. ಹೌದು ಹೌದು ಹೌದು
ಹ್ಞೂ ಅಂದರೆ ಅದೇ ರೀತಿ ತುಂಬ ಜನರ ಹತ್ರನೂ ಒಂದು ಮಾತು ತೊಗೊಂಡಿರ್ಬೋದು ಅಂತ.
ಮಾಡಿದ್ದಾರೆ ಮಾಡಿದ್ದಾರೆ.
ಹ್ಞೂ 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 ಕೊನೆಯದಾಗಿ ಏನು ಹೇಳ್ತೀರಿ ಈ- ಈ ದರ್ಶನ್ ಅವರಿಗೆ ಈ ಪರಿಸ್ಥಿತಿ, ಈಗ ಜೈಲಲ್ಲಿರೋ ಸ್ಥಿತಿಗೆ ಸಂಬಂಧಪಟ್ಟ ಹಾಗೆ?
ನ್ಯಾ ನೋಡಿ, ಕಾನೂನ್ಗಿಂತ ದೊಡ್ಡವ್ರು ಯಾರಿಲ್ಲ. ನಾವು ಕಾನೂನಿಗೆ ಬೆಲೆ ಕೊಡ್ತೀವಿ, ಗೌರವ ಕೊಡ್ತೀವಿ, ಕಾನೂನನ್ನ ನಾವು ಪಾಲಿಸ್ತೀವಿ, ಕಾನೂನು ನಿಯಮಗಳನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮಣ್ಣ, ಯಾವಾಗಿದ್ರು ನಮ್ಮಣ್ಣನೇ.
ಓಕೆ.
ಕೆಟ್ಟದ್ ಮಾಡಿದ್ರು ಒಳ್ಳೇದ್ ಮಾಡಿದ್ರು ಅಂದ ತಕ್ಷಣ ಅಣ್ಣ ತಂಗಿ ಸಂಬಂಧ ಕಳ್ದೋಗಲ್ಲ ಅಷ್ಟೇ ನಮ್ಮಣ್ಣ.
ಹ್ಞೂ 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 ಓಕೆ ಓಕೆ ಈಗ ನಿಮ್ಮ ಆಶ್ರಮ ಎಲ್ಲಿವರೆಗೆ ಬಂತು, ಏನೆಲ್ಲ ಕೆಲಸ ಆಗ್ತಾಯಿದೆ?
ಈಗ ಎರಡನೇ ಫ್ಲೋರ್ವರೆಗೂ ಆಗೈತೆ.
ಹ್ಞೂ
ಎರಡನೇ ಫ್ಲೋರ್ ಕಮ್ ಸ್ವಲ್ಪ ಕಂಬಿ ಇಲ್ಲ ಅಂತ ಇದು ಮಾಡ್ತಾ ಇದ್ದೀವಿ, ನಡೀತೈತೆ ಸ್ವಲ್ಪ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಇದು ಮಾಡ್ತಾ ಇದೀವಿ. ಬಟ್ ನಮ್ಮ ಆಶ್ರಮಕ್ಕಿಂತ ಯಾವ ಮನುಷ್ಯ ನಮ್ಗೆ ಆ ಟೈಮಲ್ಲಿ ಇವತ್ತು ಇಷ್ಟು ಮಾಡಕ್ಕೆ ಸಹಾಯ ಮಾಡಿದ ಆ ಮನುಷ್ಯನೇ ಇಂಪಾರ್ಟೆಂಟ್.
ಹ್ಞೂ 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 ಓಕೆ ಓಕೆ, ಹಾಗೆ thank you.
ಹ್ಞೂ thank you thank you okay okay thank you.
ಒಳ್ಳೇದಾಗಲಿ ಒಳ್ಳೇದಾಗಲಿ ನಿಮಗೆ.